ಯಾಕಂದರೆ ದಕ್ಷಿಣ ಕನ್ನಡ ಸ್ಥಳೀಯ ಸಮಸ್ಯೆಗಳ ವಿಧಾನ ಪರಿಷತ್ತಿನ ಉಪಚುನಾವಣೆ BJP ಅಭ್ಯರ್ಥಿಯಾಗಿ ಆಯ್ಕೆಯಾದ ಶ್ರೀ ಕಿಶೋರ್ ಕುಮಾರ್ ಪುತ್ತೂರು ಅವರಿಗೆ ಅತ್ಯಂತ ಯಶಸ್ವಿಯಾದ ದಿನ ಇಂದು. ನಾಮಪತ್ರ ಸಲ್ಲಿಸಿದ್ದಾರೆ ಆಲ್ರೆಡಿನೂ. ಸಲ್ಲಿಸ್ಕೊಂಡು ಇವತ್ತು ಯಶಸ್ವಿಯಾಗಿ ಗೊಳಿಸಬೇಕಂತ ನಾವು ಶುಭ ಹಾರೈಸ್ತಾ ಇದ್ದೀವಿ. ಈ ಶುಭ ಸಂದರ್ಭದಲ್ಲಿ ಏನಂದರೆ, BJP ಅವರಿಗೆ ಕಾರ್ಯಕರ್ತರ ಮೇಲೆ ಎಷ್ಟು ಹುಮ್ಮಸ್ಸು, ಎಷ್ಟು ಇದಿದೆ ಅಂದರೆ, ಎಷ್ಟು ಕಾಲೇಜ್ ಇದೆ ಅಂದರೆ, ಭಾಳ ಇವತ್ತು ನೋಡ್ತಾ ಇರ್ಬೋದು. ಸಂಘ ಎಲ್ಲಿಂದ ಎಲ್ಲಿ ತಗೊಂಡು ಹೋಗ್ತಾ ಇದೆ ಅನ್ನೋದು ಗುರುಸ್ಕೊಳ್ಬೇಕು ಯುವಕರೆಲ್ಲನೂ, ಮತ್ತು ಸಂಘದ ಭಾಗದ ಪರವಾಗಿ ನಿಂತ್ಕೊಳ್ಬೇಕಂತ ನಾನೊಂದು ಆಸೆ ಪಡಿಸ್ತೀನಿ. BJPಯಲ್ಲಿ ನಮ್ಮ ಮೋದಿಜಿಯವರು ಆಗಲಿ, ಅಮಿತ್ ಶಾ ಅವರಾಗಿರಲಿ, ನಮ್ಮ ಸಂತೋಷ್ ಜಿ ಅವರಾಗಿರಲಿ, ಸಂಘಟನಾಕಾರರಾಗಿರ, ಆಮೇಲೆ ನಮ್ಮ ರಾಜ್ಯದ ಅಧ್ಯಕ್ಷರಾದ ವಿಜಯೇಂದ್ರ ಅವರಾಗಿರಲಿ, ಯಡಿಯೂರಪ್ಪ ಜಿ ಅವರಾಗಿರಲಿ, ಮತ್ತು ಅನೇಕ ಮುಖಂಡರು, ಹಿರಿಯ ನಾಯಕರುಗಳು, ಮತ್ತು ಪುತ್ತೂರಿನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕಿಶೋರ್ ಕುಮಾರ್ ಇದುವರೆಗೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆ ಕಾರ್ಯನ ಗುರುತಿಸಿ ಇಂದು ಅವರಿಗೆ ಉಪಚುನಾವಣೆಯಲ್ಲಿ MLC ticket ಘೋಷಣೆ ಮಾಡಿರೋದು ಅತಿ ಸಂತಸ ಸುದ್ದಿ ತಂದಿದೆ ನಮಗೆ. ಇದೇ ಮತ್ತು ನಮ್ಮ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ತೆರೆದಂತಹ, ರಾಜೀನಾಮೆ ಕೊಟ್ಟಿರೋಂಥ ಇದು ಹಿನ್ನೆಲೆಯಲ್ಲಿ ಇವರಿಗೆ ಅತ್ಯಂತ ಸಿಕ್ಕಿದಂಥ ಗೌರವವಾದ ಸ್ಥಾನ ಇದು. ಇವರು ಘನ ವಿಜಯವಾಗಿ ಸಾಧಿಸಿ ಬರಬೇಕಂತ ನಾವು ಶುಭ ಕೋರ್ತಾ ಇದ್ದೀವಿ. ಇವರು ತಂದೆಯವರು ಕೂಡ ಬಾಲ್ಯದಿಂದ ಸ್ವಯಂ ಸೇವಕರಾಗಿದ್ದರಿಂದ ನನಗೆ ಹಿನ್ನೆಲೆ ತಿಳಿದಿದೆ. ಆಮೇಲೆ ಇವರು ಬಾಲ್ಯದಿಂದ ಸ್ವಯಂ ಸೇವಕರು. ಸ್ವಯಂ ಸೇವಕರಾಗಿ ನಮಗೆ ತಿಳಿದಂಥ ಮಟ್ಟದ ಪ್ರಕಾರ ಇವರಿಗೆ ಉನ್ನತವಾದ ಸ್ಥಾನಮಾನಗಳು ಸಿಗೋದಿದ್ದರಿಂದ ಈ ಕಾಲದ ಮಟ್ಟಿಗೆ ಮುಂಚೆನೇ ನಮಗೆ MLC ticket ಕೇಳಿದ್ರಂತೆ, ನನಗೆ ಗೊತ್ತಿಲ್ಲ ಈ ಮ್ಯಾಟ್ರು. ಆದಮೇಲೆ ಪರವಾಗಿ ಅದನ್ನು ಬೇರೆ ಯಾರಿಗೋ ಒಬ್ಬರಿಗೆ ಆಗಿರುತ್ತೆ. ಇದನ್ನು ಸರಿಪಡಿಸ್ಕೊಂಡು ಈಗ ಗುರುತಿಸಿ ಟಿಕೆಟ್ ಕೊಟ್ಟಿರೋದು ಸಂತಸ ತಂದಿದೆ.
ಕಿಶೋರ್ ಕುಮಾರ್ ಪುತ್ತೂರು ಅವರು ಅತ್ಯಂತ ಹಿಂದುಳಿದ ಸಮುದಾಯದ ಸೇರಿದವರು. ಅಂದರೆ ಆ ಸಮುದಾಯಕ್ಕೆ ಒಂದು ಪ್ರಾತಿನಿಧ್ಯ ಕೊಟ್ಟಿದ್ದಾರೆ ಅನ್ನೋದನ್ನು ನೀವು ಸ್ವಾಗತ ಮಾಡ್ತೀರಾ?
ಹೌದು, ಇದು ಖಂಡಿತವಾಗಿ ಸಣ್ಣ ಸಮುದಾಯಕ್ಕೆ ಕೊಟ್ಟಿರೋದು ದೊಡ್ಡ ಕೊಡುಗೆ BJP ಅವ್ರದ್ದು. ಈ ಕೊಡುಗೆನ ತುಂಬ ಅತೀತವಾಗಿ ಸಂತೋಷದಿಂದ ಸ್ವಾಗತ. ನಮ್ಮ ಸಣ್ಣ ಸಮುದಾಯ ಅಂತ ಹಿಂದುಳಿದವ್ರನ್ನ ಸೂಚಿಸ್ತಾ ಇದ್ದಾರೆ ಹೈಕಮಾಂಡ್ಗೆ. ಈ ಹೈಕಮಾಂಡ್ಗೆ ನಾನು ಹೃತ್ಪೂರ್ವವಾಗಿ ಧನ್ಯವಾದ ತಿಳಿಸ್ತೀನಿ ಮೊದಲಿಗೆ.
ಇದಕ್ಕಾಗಿ ಪಕ್ಷ ಮತ್ತು ನಮ್ಮ ಪಕ್ಷದ ನಾಯಕರಿಗೆ ಯಾವ ರೀತಿ ನೀವು welcome ಮಾಡ್ತೀರಾ, ಅದನ್ನು ಸ್ವಾಗತ ಮಾಡ್ತೀರಾ, ಅವ್ರಿಗೆ ಯಾವ ರೀತಿ ಧನ್ಯವಾದ ಹೇಳ್ತೀರಾ ಅಂತ ಇದಕ್ಕಾಗಿ?
ಮೊದಲಿಗೆ ರಾಜ್ಯಾಧ್ಯಕ್ಷರಾದ BY Vijendra ಅವರಿಗೂ ಮತ್ತು ಹಿರಿಯರಾದ ನಮ್ಮ ಯಡಿಯೂರಪ್ಪ ಜಿ ಅವರಿಗೂ, ಆಮೇಲೆ ಎಲ್ಲ ಮುಖಂಡರ ಹಿರಿಯ ನಾಯಕರಿಗೆ, ಅಶೋಕ್ ಜಿ ಅವರಾಗಿರಲಿ, ಪ್ರತಿಯೊಬ್ಬರಿಗೂ ನಾನು ಹೃತ್ಪೂರ್ವವಾಗಿ ಸ್ವಾಗತನೂ ಮತ್ತು ಧನ್ಯವಾದನೂ ನಾನು ಮನಸ್ಫೂರ್ತಿಯಾಗಿ ಅವರಿಗೆ ಶುಭಾಶಯಗಳು ತಿಳಿಸ್ತೀನಿ.
ಅಂದರೆ ಧ್ವನಿ ಇಲ್ಲದ ಸಮುದಾಯಕ್ಕೆ ಒಂದು ಪ್ರಾತಿನಿಧ್ಯ ಕೊಟ್ಟಿದ್ದಾರೆ ಅನ್ನೋದ್ರಿಂದ ಈ ಪ್ರಜಾಪ್ರಭುತ್ವದಲ್ಲಿ ಇನ್ನಷ್ಟು ಜನ ಇನ್ನೂ ಇನ್ವಾಲ್ವ್ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಅನ್ಸಲ್ವಾ ನಿಮಗೆ?
ಹೌದು, ಖಂಡಿತ. ಎಲ್ಲ ಯುವಕರಿಗೆ ಒಂದು ಸಂದೇಶ ಬಂದಿದೆ. ಎಲ್ಲರೂ ಯುವಕರಲ್ಲಿ ಎಲ್ಲ ಸಮುದಾಯದವರು ಮುಂದೆ BJPಗೆ ಕೆಲಸ ಮಾಡಬೇಕಂತ ಹುಮ್ಮಸ್ಸು ತಂದಿದೆ ಇದರಿಂದ.
ಅಂದರೆ ಎಲ್ಲ ಸಮುದಾಯಕ್ಕೂ ಒಂದು ಅವಕಾಶ ಸಿಗುತ್ತೆ ಇಲ್ಲಿ.
ಹೌದು.
ಅಂದರೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ರೆ.
ಪ್ರತಿಯೊಂದು ಎಲ್ಲ ಸಣ್ಣ ಸಣ್ಣ ಸಮುದಾಯಕ್ಕೂ ಅವಕಾಶ ಸಿಗುತ್ತೆ ಅಂತ ನಂಬಿಕೆ ಇಟ್ಟು ಕೆಲಸ ಮಾಡಿ. ಆಮೇಲೆ ಬಂದ್ಬಿಟ್ಟು ಎಲ್ಲರಿಗೂ ಸಿಗಬೇಕಂತ ಅವಕಾಶ ಇಲ್ಲ. ಆದ್ರೂ ಸಣ್ಣ ಸಣ್ಣ ಸಮುದಾಯಗಳನ್ನು ಗುರುತಿಸಿ ಮೋದಿಜಿಯವರು ಕೊಡ್ತಾ ಇರೋದು ದೊಡ್ಡ ಅಪಾರ ಉಡುಗೊರೆ ಇದು ನಮಗೆ. ಇದು ಖಂಡಿತವಾಗ್ಲೂ ಎಲ್ಲರಿಗೂ ಯಶಸ್ವಿಯಾಗಿ ಸಿಗೋದೆ ಅಂತ ನಾನು ಶುಭ ಹಾರೈಸ್ತೀನಿ.
ನಿಮ್ಮ ಹೆಸರು ಹೇಳಿ.
ಡಾಕ್ಟರ್ ಎಸ್ ಹರೀಶು, BJP ಮುಖಂಡರು, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರ.
ಧನ್ಯವಾದಗಳು.